ಮಾನಸಿಕ ಖಿನ್ನತೆಯಿಂದಾಗಿ ಊರು ಬಿಟ್ಟು ಬಂದಿರುವಂಥ ಮಹಿಳೆ ಓರ್ವಳಿಗೆ ಮಹಿಳಾ ಪೊಲೀಸ್ ಸಿಬ್ಬಂದಿಗಳು ವಿಚಾರಣೆ ಮಾಡಿ ಚಿಕಿತ್ಸೆ ನೀಡಿ ಮರಳಿ ಅವರ ಸಂಬಂಧಿಕರಿಗೆ ತಲುಪಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಸುಬ್ಬಮ್ಮ ಎಂಬುವ ಈ ಮಹಿಳೆ ಮಾನಸಿಕವಾಗಿ ಖಿನ್ನತೆ ಆಗಿರುವುದರಿಂದ ಹುಚ್ಚರಂತೆ ವರ್ತಿಸಿ ತಿರುಗುತ್ತಾ ರಸ್ತೆ ಮೇಲೆ ಮಲಗುತ್ತಾ ಇದ್ದರು. ಮಳೆಯಿಂದಾಗಿ ಆರೋಗ್ಯ ಸಹ ಏರುಪೇರಾಗಿತ್ತು. ಬಾಗಲಕೋಟೆಯ ನವನಗರದ P S I Shrimati R S Doddamani ಅವರು ಈ ಮಹಿಳೆಯನ್ನು ಕಂಡು ವಿಚಾರಣೆ ನಡೆಸಿದ್ದಾರೆ. ನಂತರ ಮಹಿಳಾ ಸಿಬ್ಬಂದಿಗಳ ಮೂಲಕ ಮಾಹಿತಿ ಪಡೆಯಲು ಮುಂದಾಗಿದ್ದಾರೆ. ಮಹಿಳಾ ಸಿಬ್ಬಂದಿಗಳ ವಿರುದ್ಧವೇ ಚೀರಾಟ ಕೂಗಾಟ ಮಾಡಿ ಕಲ್ಲು ಎಸೆಯುವ ಮೂಲಕ ಮುಂದಾಗಿರುವಂಥ ಈ ಮಹಿಳೆಗೆ ಸಮಾಧಾನ ಪಡಿಸಿದ್ದಾರೆ. ಎರಡು ದಿನಗಳ ಕಾಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಹ ನೀಡಿದ್ದು, ಎಲ್ಲಿ ಹೋಗದಂತೆ ಕಾವಲಾಗಿ ನಿಂತಿದ್ದಾರೆ. ಆರೋಗ್ಯ ಸುಧಾರಣೆಯ ಬಳಿಕ ನವನಗರದ ಪೊಲೀಸ್ ಠಾಣೆಯಲ್ಲಿ ಕರೆದುಕೊಂಡು ಬಂದು ಸಮಗ್ರ ಮಾಹಿತಿ ಪಡೆದುಕೊಂಡಿದ್ದಾರೆ. ಸುಬ್ಬಮ್ಮ ಅಂತ ಹೆಸರು ಹೇಳಿದ್ದು ಮೂಲತಃ ರಾಮನಗರ ಜಿಲ್ಲೆಯ ಜಾಕ್ಸಂದ್ರ ಎಂಬ ಗ್ರಾಮದ ನಿವಾಸಿ ಎಂಬುದು ತಿಳಿದು ಬಂದಿದೆ. ಇವರ ಸಂಬಂಧಿಕರು ಬೆಂಗಳೂರಿನ ಕಾಳಾಸಿಪಾಳ್ಯದಲ್ಲಿ ಇರುವ ಬಗ್ಗೆ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಪಡೆದುಕೊಂಡು ಮಹಿಳಾ ಸಿಬ್ಬಂದಿಗಳು ಹುಚ್ಚಾಟದಿಂದ ಆಡುತ್ತಿದ್ದ ಈ ಮಹಿಳೆಯನ್ನು ಕರೆದುಕೊಂಡು ಹೋಗಿದ್ದಾರೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ಮಹಿಳಾ ಸಿಬ್ಬಂದಿಗಳಾಗಿರುವಂಥ Shrimati D B Dasar, B R Nayak, Shobha Lamani, Vaishali Kontikar, Drakshayini Tilgar ಇವರು ಚಿಕಿತ್ಸೆ ನೀಡಿ ಕಾವಲು ಹಾಕಿದ್ದಾರೆ.
ಕಲ್ಲೋಗಿತ್ತ ಅದೇ ಇದು ಗಾಡಿ.
ಇನ್ನು ಬೆಂಗಳೂರಿಗೆ ಭಾಗ್ಯ ರಾಮಸ್ವಾಮಿ ನಾಯಕ್, ಎಸ್ ಎಸ್ ಬೇತ್ ಮತ್ತು ಅನು ಪಾಟೀಲ್ ಎಂಬುವ ಮಹಿಳಾ ಸಿಬ್ಬಂದಿಯವರು ಬಸ್ನಲ್ಲಿ ಕರೆದುಕೊಂಡು ಹೋಗಿ ಕಾಳಾಸಿಪಾಳ್ಯ ಪೊಲೀಸ್ ಠಾಣೆಯ ಪಿಎಸ್ಐ ಅವರ ಸಹಾಯದೊಂದಿಗೆ ಮಾನಸಿಕವಾಗಿ ಖಿನ್ನತೆ ಆಗಿದ್ದ ಸುಬ್ಬಮ್ಮ ಅವರಿಗೆ ಸಂಬಂಧಿಕರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಸಮಾಜದಲ್ಲಿ ಇಂಥ ಮಾನವೀಯತೆ ಕೆಲಸಗಳನ್ನು ಮಾಡುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಇಂಥ ಕೆಲಸ ಮಾಡಿರುವ ಪೊಲೀಸ್ ಸಿಬ್ಬಂದಿಗಳಿಗೆ ನಮ್ಮದೊಂದು ಹ್ಯಾಟ್ಸಾಪ್.
ಹ್ಞೂ ಹೇಳಮ್ಮ, ನಿನ್ನ ಹೆಸರೇನು? ಗಂಡನ ಹೆಸರು? ಯಾವ ಊರು ನಿಮ್ಮದು?
ನಿನ್ನ ಗಂಡನ ಮನೆ, ನಿನ್ನ ತವ್ರ ಮನೆ?
ಇದು ಜಕ್ಸಂದ್ರ ನಮ್ಮ ಅಪ್ಪರ ಜಕ್ಸಂದ್ರ.
ಯಾವುದು? ಜಕ್ಸಂದ್ರ ಎಲ್ಲಿ, ಯಾವ ತಾಲೂಕು ಬರ್ತದೆ ಅದು?
ಇಲ್ಲಿ ಈ ಊರು ಬಿಟ್ಟು ಇನ್ನೂ ಮುಂದಕ್ಕೆ ಹೋಗಿ ದ್ಯಾಸಂದ್ರ ಬಿಟ್ಟು ಯಾರು ಅಲ್ಲ, ಒಂದು ಅರ್ಧ ಮೈಲಿ ಆಗುತ್ತೆ. ಬಸ್ ಹೋಗುತ್ತಲ್ಲ.
ಹೌದಾ? ಹಾಂ ಹಾಂ ಹಾಂ.
ಒಂದು ಗಂಟೆಗೆ, ಹನ್ನೆರಡು ಗಂಟೆಗೆಲ್ಲ ಬಸ್ ಇರ್ತದೆ.
ಹ್ಞೂ ಹ್ಞೂ.
ಹೋಗ್ಬೋದು.
ನಿಮ್ಮೂರ ಹತ್ರ ಯಾವ್ಯಾವ ಹಳ್ಳಿ ಬರ್ತದೆ?
ಇನ್ನು ಆ ಕಡೆ ಹಳ್ಳಿಗಳು ದ್ಯಾಸಂದ್ರ, ಇದು ಮುಕ್ಕಳ್ಳಿ,
ಹ್ಞೂ.
ಇದು ಆ ಕಡೆ ಮುಸ್ತಕ ಹಳ್ಳಿಗಳು.
ಕಗ್ಲಳ್ಳಿ.
ಅವೆಲ್ಲ ಈ ಜಕ್ಸಂದ್ರ ಬಿಟ್ಟು ಹಳ್ಳಿಗಳಿರ್ತಾವಲ್ವ, ಕೊಣರ್ ದೊಡ್ಡಿ, ದೊಡ್ಡಿಗಳಿರ್ತವೆ ಆ ಕಡೆ.
ಹಾಂ ಹಾಂ ಹಾಂ. ಹಾಂ.
ಇನ್ನು ಎಲ್ಲ ಹಳ್ಳಿನೇ ಆ ಕಡೆ ಮ್ಯಾಲ್ಗಡೆಗೆ.
ಕನಕಪುರದ ಕನಕಪುರ ರೋಡ್ಗೆ.
ಹಾಂ, ಜಕ್ಸಂದ್ರ ರೋಡು.
ಹ್ಞೂ ಹ್ಞೂ.
ಜಕ್ಸಂದ್ರ ಬಿಟ್ಟು ಆ ಕಡೆ ಇನ್ನೂ ಮ್ಯಾಲ್ಗಡೆ ಹೋಯ್ತೆ ಹಳ್ಳಿಗಳು.
ಹಾಂ. ನಿಮ್ಮೂರ ಕಡೆ ಏನು ದಬ್ಬಾಡಿ, ಗೆಬ್ಬೆ ದೊಡ್ಡಿ ಇವೆಲ್ಲ ಬರ್ತದಾ?
ಹಾಂ, ಎಲ್ಲ ರೋಡ
ಹ್ಞೂ. ಆಮೇಲೆ ಹತ್ತಿರ ರಾಮನಗರ ಏನಾದರೂ ಕೇಳಿಸ್ಕೊಂಡಿದ್ದೀ ಊರು?
ರಾಮನಗರಕ್ಕೆಲ್ಲ ಹೋಗಿ ಹೋಗಿರಲ್ಲ.
ಕೇಳಿಸ್ ಸಿಟಿಗೆಲ್ಲ ಹೋಗಿಲ್ಲ. ಆಮೇಲೆ ನಿಮ್ಮೂರಲ್ಲಿ ಆರೋಳ್ಳಿ ಅಂಥೇಳಿ ಪೊಲೀಸ್ ಸ್ಟೇಷನ್ ಇದೆಯಾ?
ಹ್ಞೂ, ಆಯ್ತು ಆಯ್ತು.
ಹೋಗಿದ್ದೀರಾ ನೀವು ಯಾವತ್ತಾದರೂ?
ನಾವೆಲ್ಲ ಹೋಗಿ ಬಂದು ಕೇಸ್, ನಮ್ಮ ಯಜಮಾನ್ ಕೇಸ್ ಇತ್ತಲ್ವ, ಮೂರು ಸಾವಿರ ನಾಲ್ಕು ಸಾವಿರ ಡೈವರ್ಸ್ ಮಾಡಕ್ಕೆ ಹೋಗಿದ್ದ.
ಹಾಂ ಹಾಂ. ಹ್ಞೂ.
ನಮ್ಮ ನಮ್ಮ ಅಪ್ಪರ ಮನೆ.
ಡೈವರ್ಸ್ ಆಗಿತ್ತಾ ನಿಮಗೆ?
ಹಾಂ, ಸೈನ್ ಮಾಡಿ ದುಡ್ಡು ಕಟ್ಬಿಟ್ರು ಅವರು.
ಹಾಂ ಹಾಂ.
ಕರ್ಕೊಂಡ್ಬಂದ್ರು.
ಜೋರಾಗಿ ಜೋರಾಗಿ.
ಅದೇ ಇದು ಮರ್ಲವಾಡಿ.
ಇಲ್ಲಿ ಯಾಕೆ ಬಂದಿರೋದು ನೀವು?
ಹಾಂ,
ಇಲ್ಲಿ ಯಾಕೆ ಬಂದಿರೋದು ನೀವು?
ಅವ್ರು ಯಾರೋ ಕಾರ್ ಮಾಡ್ತೀವಿ ಕರ್ಕೊಬಂದಿದ್ದು.
ಯಾರವ್ರು ಗೊತ್ತಾ ನಿಮಗೆ?
ಅದು ಒಂದು ಹೆಣ್ಣು ಒಂದು ಗಂಡಸು ಬಂದಿದ್ರು, ಕರ್ಕೊಬಂದಿದ್ರು.
ಹಾಂ.
ಬಾರ್ ಮಾಡ್ತೀವಿ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ಹೋದವನು.
ಎಲ್ಲಿ ಬಿಟ್ಟರು ನಿಮಗೆ?
ಆ ಬಸ್ಸು ಹತ್ತೀವಲ್ಲ ಬಸ್ ಸ್ಟ್ಯಾಂಡು ಅಲ್ಲಿ ಅವರೇ.
ಹಾಂ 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 ಹಾಂ. ಸರಿ. ಈಗೇನು ಈಗ ನಿಮ್ಮ ಊರಿಗೆ ಹೋಗ್ತೀರಾ?
ಹೋಗ್ಬೇಕು.
ಗೊತ್ತಾಗ್ತದ ಊರಿಗೆ ಹೋಗೋಕ್ಕೆ? ನಿಮ್ಮ ಮನೆಗೆ ಸರಿಯಾಗಿ ಮುಟ್ತೀರಿ?
ಹ್ಞೂ,
ಇವತ್ತು ನಿಮ್ಮ ಊರಿಗೆ ಬಸ್ಸಿಲ್ಲ?
ಇಲ್ಲ, ಹೋಗ್ಬೋದು, ಬಸ್ ಐತೆ.
ಇಲ್ಲಿಲ್ಲ, ಕೇಳಿ, ನನ್ನ ಮಾತು ಕೇಳಿರಿ.
ಇಲ್ಲಕ್ಕ, ನಾನು ಇರಲ್ಲ. ನನಗೆ ನನ್ಗೆ ನಮ್ಗೆ ನಿದ್ದೆ ಬಂದು ನಾವು ಹೋಗುತ್ತೆ, ನಾವು ಹೋಗೇಬೇಕು.
ಇಲ್ಲಿ ನನ್ನ ಮಾತು ಕೇಳ್ತೀರಿಲ್ಲೋ?
ನನಗೆ ಅವರು ನೋಡ್ತಾರೆ ನಮ್ಮ ಅಣ್ಣದಿರು ಅತ್ತಗಳು ಅವರು.
ಅಲ್ಲ, ಇವತ್ತು ಒಂದಿನ. ನಿಮ್ಮ ಅಣ್ಣನ ಹೆಸರೇನು?
ನಾಗಣ್ಣ.
ನಿಮ್ಮ ಅಕ್ಕನ ಹೆಸರೇನು?
ಮುನಿಯಮ್ಮ.
ಮುನಿಯಮ್ಮ, ನಾಗಣ್ಣ. ಇವರಿಗೆ ಕರೆಸಿದ್ದೀವಿ ನಾವು, ಫೋನ್ ಹಚ್ಚಿ ಕರೆಸ್ತೀವಿ.
ಗೊತ್ತಿ ಅಕ್ಕ, ನಾವು ಬೇಡ, ನಾವು ಹೋಯ್ತೀನಿ ಬಿಡಕ್ಕ.
ಅವ್ರ ಜೊತೆ ಕೂಡಿ ಕಳಿಸ್ತೀನಿ.
ಅವ್ರ ಜೊತೆನೇ ಅವ್ರಿಗೆ ಗೊತ್ತಾಗಲ್ಲ ದಾರಿ, ನಾವು ಹೋಯ್ತೀನಿ ಬಿಡು.
ಹಾಂ.
ನಾವು ಹೋಯ್ತೀನಿ ಸುಮ್ಮನೆ.
ಕೂಡು ಕೂಡು, ಕೆಳಗೆ ಕೂಡು, ಕೆಳಗೆ ಕೂಡು.
ನಾವು ಬಸ್ ಇರ್ತದೆ, ನಾನು ಒಬ್ಬಳೇ ಬ ಕರ್ಕೊಬಂದ್ರೆ ನಮಗೆ ಗೊತ್ತಿಲ್ಲ.
ಆ ನನ್ನ ಮಾತು ಕೇಳಿ, ನಾನು ಬಸ್ ಚಾರ್ಜ್ ತೆಗ್ಸಿ ನಿನ್ನ ಊರಿಗೆ ಬಿಟ್ಟು ಬರ್ತೀನಿ.
ನಾವು ನಾವು ಹೋಯ್ತೀನಿ ಬಾ.
ನಾನು ಬರ್ತೀನಿ ಜೊತೆಗೆ, ಆಯಿತಾ? ನಿನಗೆ ಬಸ್ಗಳು ಹೋಗಕ್ಕೆ ಗೊತ್ತಾಗಲ್ಲ. ಹಾಂ.
ನಾವೆಲ್ಲ ಹೋಗಿ ಬಂದಿದ್ದೀವಿ, ಎಲ್ಲ ಉದ್ದ ಬಿಟ್ಟಾಗ.
ಕೂಡು, ಕೂತ್ಕೊಂಡಾದ್ರು ಕೂತ್ಕೋ.
ನಾವು ಹೋಯ್ತೀವಿ ಅಂತ.
ಇವತ್ತು ಒಂದಿನ ಇರು, ಇವತ್ತು ಒಂದಿನ ಇರು.
ಇಲ್ಲ ಇಲ್ಲ, ಬೇಡ.
ಹಾಂ.
ನಾವು.